ಯಲಹಂಕ ಸಿಟಿ ಆದಿತ್ಯ ಕಾಲೇಜ್ ಪಕ್ಕ ಅತಿ ಕಡಿಮೆ ಬೆಲೆಗೆ ಸೈಟ್ ಕೊಡ್ತಾ ಇದ್ರಿ ಸರ್. ಇನ್ಮೇಲೆ ಬೆಂಗಳೂರಲ್ಲಿ ಮಿಡಲ್ ಕ್ಲಾಸ್ ಜನಗಳು ಬೆಂಗಳೂರೊಳಗೆ ಸೈಟ್ ತಗೊಬೋದು ಸರ್. ದುಡ್ಡು ಡಬಲ್ ಆಗಬೇಕು ಅಂತ ಶೇರ್ ಮಾರ್ಕೆಟ್ಕೋ ಚಿನ್ನಕ್ಕೋ ಹಾಕ್ಬೇಡಿ, ಅದಕ್ಕಿಂತ ಎರಡರಷ್ಟು ಬೆಲೆ ಬಾಳುವಂತ ಜಾಗ ಸರ್ ಇದು. ಏನಕಂದ್ರೆ ಈ ಜಾಗ ಇರೋದು ಬೆಂಗಳೂರು ಸಿಟಿಲಿ, ಇದು ಬೆಂಗಳೂರು ಲಿಮಿಟ್ ಅಲ್ಲ ಸರ್, ಬೆಂಗಳೂರೇ. ಯಲಹಂಕ ಮೇಜರ್ ಯಲಹಂಕ ಸರ್ಕಲ್ ಇಂದ ನಿಮ್ಗೆ ಇದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಿಮಗೆ ಪಂಚಾಯತಿ ಕಡೆಯಿಂದ ಎಲ್ಲ ನೀರು ಕೊಡಲ್ಲ ಸರ್, ನಗರಸಭೆಯಿಂದ ನೀರು ಸಿಗುತ್ತೆ ಇಲ್ಲಿ ನಿಮಗೆ. ಇದೇ ನೋಡಿ ಆದಿತ್ಯ ಕಾಲೇಜು ಸರ್, ಅದಕ್ಕೆ ಅಟ್ಯಾಚ್ಡ್ ಆಗಿರೋದು. ನೀವು ಫ್ಯೂಚರ್ ಇನ್ನೊಂದು ಜಸ್ಟ್ ಇನ್ನೊಂದು ಎರಡರಿಂದ ಮೂರು ವರ್ಷ ಬಿಟ್ಟು ಬಂದರೆ ಇಲ್ಲಿ ನಿಮಗೆ ಪ್ರೈಸ್ ವೈಸ್ ಅಲ್ಲ ಸೈಟೇ ಸಿಗಲ್ಲ. ಏನಕಂದ್ರೆ ಪಕ್ಕಕ್ಕೆ ಅಟ್ಯಾಚ್ಡ್ ಆಗಿರೋ ಲೇಔಟು ಸರ್. ಸರ್ ನಮಸ್ತೆ, ರಾಜು ಅಂತ ಹೇಳಿ. ಹೋದ ವಿಡಿಯೋಲಿ ಎಲ್ಲರೂ ನೋಡಿ ಇಡೀ ಕರ್ನಾಟಕ ಜನ ನಮಗೆ ಆದಷ್ಟು ಸಪೋರ್ಟ್ ಕೊಟ್ಟು ಸೈಟ್ಗಳೆಲ್ಲ ಖಾಲಿ ಆಯಿತು ಅಲ್ಲೂ ಸಹ. ಸೊ ನಮ್ಮ ಪ್ರತಿ ಸತಿ ಹೋದ ಸತಿ ಬಂದಂಗೆ ಕಸ್ಟಮರ್ ಬಂದವರೆಲ್ಲ ಬೆಂಗಳೂರು ಸಿಟಿಲಿ ಬೇಕು, ಬೆಂಗಳೂರು ಸಿಟಿಲಿ ಬೇಕು ಅಂತ ಇದ್ರು. ಸೊ ಇವಾಗ ಬ್ಯಾಂಗ್ಳೂರು ಸಿಟಿ ಯಲಹಂಕ ಒಳಗಿರುವಂಥ ಜಾಗಕ್ಕೆ ಬಂದಿದ್ದೀರಿ ಸರ್. ಯಲಹಂಕ ತಾಲೂಕಲ್ಲಿ ಬ್ಯಾಂಗ್ಳೂರು ಅರ್ಬನ್ ಸಿಟಿಲಿರುವಂಥ ಜಾಗನ ಕರ್ಕೊಂಬಂದಿದ್ದೀನಿ. ಸೊ ಇವಾಗ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಸರ್. ದುರ್ಗಾ ಎನ್ಕ್ಲೇವ್ ಅಂತ ಹೇಳಿ layout name sir. Luxury amenities ಅಂದ್ರೆ ಏನು ಅಂತ ತೋರಿಸ್ತೀನಿ ಬನ್ನಿ. ಟ್ರೆಂಡ್ ಸೆಟ್ ಮಾಡೋಕ್ಕೆ ನಾವಿರೋದು. ಸೊ ನೋಡಿ, ನಿಮಗೆ ಗೇಟೆಡ್ ಕಮ್ಯುನಿಟಿ ನೋಡ್ಬೋದು, ಬೋರ್ ನೋಡ್ಬೋದು, ಸೈಟ್ ಮಾರ್ಕಿಂಗ್ ನೋಡ್ಬೋದು, ಇಂಡಿವಿಜುವಲ್ ಪೈಪ್ ಲೈನಿಂಗ್ ನೋಡ್ಬೋದು, ಸ್ಯಾನಿಟರಿ ನೋಡ್ಬೋದು. ಸೊ ಡ್ರೈನೇಜ್ ನೋಡಿ ಸರ್, ಸಿ ಎಮ್ ಸಿಲ್ ಮಾಡಿರೋಂಥ ಡ್ರೈನೇಜ್ ಇದು. ಸೊ ನಾರ್ಮಲ್ ಕಲ್ಲಲ್ಲ, ಸಿ ಎಮ್ ಸಿಲ್ ಮಾಡಿರೋಂಥ ಡ್ರೈನೇಜು. ಟಾರ್ ನೋಡ್ಬೋದು, ಟಾರು ಸಹ ಎಷ್ಟು ಗಟ್ಟಿಯಾಗಿದೆ, ಏನು ಸಹ ಆಗಲ್ಲ ಸರ್. ಏನ್ ಈ ಥರ ಲಕ್ಸುರಿ ಡೆವಲಪ್ಮೆಂಟ್ ಮಾಡಿದ್ರೆ ಅಂದ್ರೆ ನೋಡಿದ್ರೆ ಪಕ್ಕದಲ್ಲಿ ನಾವು ಆದಿತ್ಯ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಆದಿತ್ಯ ಇಂಜಿನಿಯರಿಂಗ್ ಕಾಲೇಜ್ ಇರೋದ್ರಿಂದನೇ ಸೊ ಆ ಥರ ಕಸ್ಟಮರ್ಸೇ ನಮ್ಗೆ ಇಲ್ಲಿ ಬರೋದು. ಏನಕಂದ್ರೆ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ನೋಡಿದ್ದೀರಾ, ಅದ್ರ ಪಕ್ಕದಲ್ಲೇ ನಾವು ಹಳೆ ಲೇಔಟ್ ಮಾಡಿದ್ರಿ, ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಕೊಟ್ಟೆ ಹೋವಾಗ ಎಷ್ಟು ಬೇಗ ಮೂವ್ ಆಯಿತು ಅಂತ ನಮ್ಗೆ ಐಡಿಯಾ ಇದೆ. ಸೊ ಅದಕ್ಕೋಸ್ಕರನೇ ನಿಮ್ಗೆ ಆದಿತ್ಯ ಇಂಜಿನಿಯರಿಂಗ್ ಕಾಲೇಜ್ ಪಕ್ಕನೇ ಅಷ್ಟು ಬೇಗ ಡೆವಲಪ್ಮೆಂಟು ಇಷ್ಟು ಚೆನ್ನಾಗಿ ಕೊಟ್ಟಿರೋದು ಸರ್ ನಾವು. ಸೊ ಬ್ಯಾಂಗ್ಳೂರ್ ಅರ್ಬನ್ ರಾಜನಕುಂಟೆಯಿಂದ ಬರೀ ನಿಮಗೆ ಏಳರಿಂದ ಎಂಟು ಕಿಲೋಮೀಟರ್ ಆಗುತ್ತೆ. ಯಲಹಂಕ ಮೇಜರ್ ಸಿಟಿಯಿಂದ ನಿಮಗೆ ಬರೀ ಹದಿನೈದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ ಯಲಹಂಕ ಮೇಜರ್ ಸಿಟಿಯಿಂದ ಸರ್. ಜಸ್ಟ್ ಹಂಗೆ ನೀವು ಜಸ್ಟ್ ಹಿಂಗೆ ತಿರುಗಿಸ್ ನೋಡಿ. ಸೊ ಇಲ್ಲಿ ನಿಮಗೆ ಆದಿತ್ಯ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಸೊ ಈ ಆದಿತ್ಯ ಇಂಜಿನಿಯರಿಂಗ್ ಕಾಲೇಜ್ ಬಂದು ನಿಮಗೆ ಹತ್ತು ಎಕರೆಲ್ಲಿರುವಂಥದ್ದು, ಹತ್ತು ಎಕರೆ ಹದಿನೈದು ಎಕರೆ ಕ್ಯಾಂಪಸ್ ಇರುವಂಥದ್ದೇ ಸರ್. ಸೊ ಇವಾಗ ಒಂದೊಂದೇ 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 ಬಿಲ್ಡ್ ಆಗ್ತಾ ಇದೆ. ಸೊ ಈ ಲೇಔಟಲ್ಲಿ ನೀವು ಜಸ್ಟ್ ಸೈಟ್ ತೊಗೊಂಡು ಪಿ ಜಿಗೆ ಅಂತ ಹೇಳಿ ಕಟ್ಟೋದು ಸಹ ನಿಮಗೆ ರೆಂಟಲ್ ಬೆನಿಫಿಟ್ ಬರುತ್ತೆ ಸರ್. ಸರ್ ಪ್ರೈಸ್ ವಿಚಾರ ಬಂದರೆ ಹಾಫ್ ಸೈಟ್ ಬಂದು ಹನ್ನೊಂದೂವರೆ ಲಕ್ಷ, ಫುಲ್ ಸೈಟ್ ಬಂದು ಇಪ್ಪತ್ತ್ಮೂರು ಲಕ್ಷ ಸರ್. ಇದೇ ನೋಡಿ ಆದಿತ್ಯ ಕಾಲೇಜು ಸರ್, ಅದಕ್ಕೆ ಅಟ್ಯಾಚ್ಡ್ ಆಗಿರೋದು. ನೀವು ಫ್ಯೂಚರ್ ಇನ್ನೊಂದು ಜಸ್ಟ್ ಇನ್ನೊಂದು ಎರಡರಿಂದ ಮೂರು ವರ್ಷ ಬಿಟ್ಟು ಬಂದರೆ ಇಲ್ಲಿ ನಿಮಗೆ ಪ್ರೈಸ್ ವೈಸ್ ಅಲ್ಲ ಸೈಟೇ ಸಿಗಲ್ಲ. ಏನಕಂದ್ರೆ ಪಕ್ಕಕ್ಕೆ ಅಟ್ಯಾಚ್ಡ್ ಆಗಿರೋ ಲೇಔಟು ಸರ್. ನೀವು ಪಿ ಜಿ ಹಾಸ್ಟ್ಲು ಎಲ್ಲನೂ ಕಟ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಗೆ ಸೈಟ್ ಅಲ್ಲ, ಸೈಟ್ ಇನ್ಕ್ರೀಸ್ ಅಲ್ಲ, ಸೈಟ್ಗಳೇ ಸಿಗಲ್ಲ ಈ ಲೇಔಟಲ್ಲಿ ನಿಮಗೆ. Sir S T R R ring road ಅಂತ ಪ್ರತಿಯೊಬ್ರು ಕೇಳಿರ್ತಾರೆ. S T R R ring ರೋಡಿಂದ ಜಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಇರೋದು. ಸೊ ನೀವು ಈ ಥರ ಹೆಸರುಘಟ್ಟದಿಂದ ಬರ್ತೀರಾ, ಹೆಸರುಘಟ್ಟದಿಂದ ಜಸ್ಟ್ ಏಳು ಕಿಲೋಮೀಟರ್ ಆಗುತ್ತೆ. ಸೊ ಎಲ್ಲ ರೀತಿಯೂ ಕನೆಕ್ಟಿವಿಟಿ ಇದೆ. ರಾಜನಕುಂಟೆಯಿಂದ ಬರ್ತೀರಾ, ರಾಜನಕುಂಟೆಯಿಂದ ಬರೀ ಆರೂವರೆ ಆರು ಕಿಲೋಮೀಟರ್ ಆಗುತ್ತೆ. ಸೊ ಎಲ್ಲ ರೀತಿಯೂ ಕನೆಕ್ಟಿವಿಟಿ ಇದೆ ಸರ್. ಆಮೇಲೆ ಮೇಜರ್ ಬಂದು ಇದು ಬೆಂಗಳೂರಿಗೆ ಬರೋದು.
ಎಲ್ಲ ಪ್ರತಿಯೊಬ್ಬ ಕಸ್ಟಮರ್ಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ಬೆಂಗಳೂರಲ್ಲಿ ಬರೀ ಸಾವಿರದ ಒಂಬೈನೂರು ರೂಪಾಯಿಗೆ ಸೈಟ್ ಕೊಡ್ತಾ ಇದ್ದೀರಿ, ಎಲ್ಲೂ ಸಿಗಲ್ಲ. D C conversion with luxury amenities sir. ಹೋದ್ ವಿಡಿಯೋಲಿ ಎಲ್ಲರೂ ನೋಡಿದಾರ, ಆ್ಯಸ್ it is ಹೋದ್ ವಿಡಿಯೋ ಥರನೇ ಬನ್ನಿ, ಜಾಗ ನೋಡಿ, ನಮ್ಮ ಹುಡುಗರು ಇರ್ತಾರೆ. ಸೊ ಪ್ರತಿಯೊಬ್ಬರು ನಮ್ಮ ಹುಡುಗರ ಹತ್ರನೇ ಫೈನಲ್ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ ಕೊಡ್ತೀರಿ, ಏಳು ದಿನ ಟೈಮ್ ಕೊಡ್ತೀನಿ. ಲೀಗಲ್ ನೋಡಿ, ಒಬ್ಬರಲ್ಲ ಇಬ್ಬರ ಹತ್ರ ಲಾಯರ್ ಲೀಗಲ್ ಚೆಕ್ ಮಾಡ್ಕೊಳ್ಳಿ. ಲೀಗಲ್ ಬಂದಮೇಲೆ ಬನ್ನಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ ನಮ್ಮ ಹತ್ರನೂ ಸಹ ಲೀಗಲ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಸೊ ಬ್ಯಾಂಕ್ ಲೋನ್ ಅವೈಲೇಬಲ್ ಇರೋದ್ರಿಂದ ಎಲ್ಲ ಲೀಗಲ್ ಕಂಪ್ಲೀಟ್ ಆಗಿರುತ್ತೆ. ನಿಮಗೂ ಸ್ಯಾಟಿಸ್ಫ್ಯಾಕ್ಷನ್ ಬೇಕಾದರೆ ಹೋಗಿ ಲಾಯರ್ ಕೊಟ್ಟು ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ ಸರ್. ಸರ್, ನಮ್ಮ ಆಫೀಸ್ ನಾಗರ್ಬಾವಿಲೂ ಇದೆ. ಸೊ ಲೇಔಟಿಗೆ ಬರ್ತೀರಾ ಅಂದರೆ ಲೇಔಟಿಗೆ ಮೇಲ್ಗಡೆ ಇರೋ ನಂಬರ್ ಕಾಲ್ ಮಾಡಿ. ಸೊ ನಮ್ಮ ಟೆಲಿಕಾಲರ್ಸ್ ಪಿಕ್ ಮಾಡಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಲೊಕೇಶನ್ ವೈಸ್ ಎಲ್ಲ ಡೈರೆಕ್ಟಾಗಿ ಬರ್ತೀರಾ ಅಂದರೆ ಡೈರೆಕ್ಟಾಗೂ ಬನ್ನಿ, ಇಲ್ಲ ಆಫೀಸ್ ಹತ್ರ ಬಂದು ಬರ್ತೀರಾ ಅಂದರೆ ಆಫೀಸ್ ಹತ್ರನೂ ಬಂದು ಬರ್ಬೋದು ಸರ್ ಎಲ್ಲರೂ. ಸರ್ ಹೌದು ಸರ್, ಲೋನ್ ವೈಸ್ ಸಿಗುತ್ತೆ ನಿಮಗೆ, ಎಲ್ಲ ಬ್ಯಾಂಕಲ್ಲೂ ಸಹ ಲೋನ್ ಆಗುತ್ತೆ. ನಮ್ಮ ಕಂಪ್ನಿ ಬಂದು customer oriented company sir. Loan wise ಇರ್ಬೋದು, ರಿಜಿಸ್ಟ್ರ್ ವೈಸ್ ಇರ್ಬೋದು, ಯಾರಿಗೂ ಏನು ಸಮಸ್ಯೆ ಕೊಡಲ್ಲ. ರಿಜಿಸ್ಟ್ರೇಷನ್ ವೈಸು ಅಷ್ಟೇ, ಡೈರೆಕ್ಟ್ ಸಬ್ ರಿಜಿಸ್ಟರ್ ಆಫೀಸ್ಗೆ ಬರ್ತೀರಾ. ಸೊ ಎಲ್ಲನೂ ಸಹ ನಮ್ಮ ಕಡೆಯಿಂದನೇ ನಿಮಗೆ ಎಲ್ಲನೂ ಫ್ರೀಯಾಗೆ ಮಾಡ್ಕೊಡ್ತೀರಿ. ರಿಜಿಸ್ಟ್ರ್ ಕಾಸ್ಟ್ ಮಾತ್ರ ಬೀಳುತ್ತೆ ಅಷ್ಟೇ, ಸರ್ವಿಸ್ ಎಲ್ಲ ಫ್ರೀಯಾಗಿ ಕೊಡ್ತೀರಿ ಸರ್ ನಾನು ನಿಮಗೆ.